ಎಲ್ಲರಿಗೂ ನಮಸ್ಕಾರ. ನಿಮ್ಮ love Guru Mulbagal YouTube channel. ವಿಷಯ ಏನಂದರೆ, ಮೂಡಲ ಬಾಗಿಲು ಮುಳುಬಾಗಿಲು ನೂಕಲ್ಬಂಡೆಯಲ್ಲಿರುವ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ಆಸ್ಪತ್ರೆ ಚಿಕ್ಕದಿರುವ ಕಾರಣದಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಈ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಒಬ್ಬರೇ ಇದ್ದಾರೆ. ಇಲ್ಲಿ 100-200ಕ್ಕೆ ಹೆಚ್ಚು ಸಾರ್ವಜನಿಕರು, ಬಡವರು ಬರ್ತಾರೆ. ಅವ್ರಿಗೆ ಆಸ್ಪತ್ರೆ ತುಂಬ ಚಿಕ್ಕದಿರೋದ ಕಾರಣದಿಂದ, ಡಾಕ್ಟ್ರು ಒಬ್ಬರೇ ಇರೋ ಕಾರಣದಿಂದ ತುಂಬ ತೊಂದರೆ ಆಗ್ತಿದೆ. ಇದ್ರ ಬಗ್ಗೆ DC ಸಾಹೇಬರು ಆಗ್ಬೋದು, ನಮ್ಮ ಸರ್ಕಾರ ಆಗ್ಬೋದು, ಇದ್ರ ಬಗ್ಗೆ ಯೋಚನೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗದಿರ ಅನುಕೂಲ ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ, DC ಸಾಹೇಬರಿಗೆ ಮನವಿ. ಇಲ್ಲಿ ಡಾಕ್ಟ್ರು ಒಬ್ಬರೇ ಇದ್ದಾರೆ, ಇನ್ನೊಬ್ಬ ಡಾಕ್ಟರ್ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಅರ್ಬಾಜ್ ಯುವ ಮುಖಂಡರು ಮತ್ತು ಅವರ ಎಲ್ಲ ತಂಡದವರು ಮನವಿ ಮಾಡ್ಕೊತಿದ್ದಾರೆ. ಈ ಸಂದರ್ಭದಲ್ಲಿ ಮುಲ್ಬಾಗಲ್ love Guru YouTube channel ಅವರು ಕೂಡ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀವಿ. ಯಾವುದೇ ತೊಂದರೆ ಇಲ್ಲದೆ ಆಸ್ಪತ್ರೆಯನ್ನು ಬೇರೆ ಹತ್ರ ಶಿಫ್ಟ್ ಮಾಡೋದಿಲ್ಲ ಅಂದರೆ ಇಲ್ಲೇ ಸೌಲಭ್ಯವನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಇಲ್ಲಿದೆ. ಇಲ್ಲಿ ಡಾಕ್ಟರ್ ಇರೋದು ಒಬ್ರೇನಾ?
ಒಬ್ರೆ.
ಎಷ್ಟು ಟ್ರೀಟ್ಮೆಂಟ್ ಕೊಡ್ತಾರೆ? ಎಷ್ಟು ಜನ ಒಂದಿನಾಗೆ ಎಷ್ಟು ಜನ ಬರ್ತಾರೆ?
ಎಲ್ಲ ಟ್ರೀಟ್ಮೆಂಟ್ ನಾವೇ ಕೊಡೋದು. ಮಿನಿಮಮ್ ಅಂದ್ರೇನು 150ರಿಂದ 200ವರೆಗೂ ಮಿನಿಮಮ್ ಅಂದ್ರೇನು ಅಷ್ಟು ಬರ್ತಾರೆ ಪರ್ ಡೇ.
ಹಾಂ, ಪರ್ ಡೇ. ಹಾಂ, ಡಾಕ್ಟ್ರ್ ಇನ್ನೊಬ್ರು ಇಟ್ಕೊಬೋದಲ್ಲ ನೀವು?
ನಾವು ಇಡಕ್ಕೆ ಅದು ಪ್ರಾವಿಷನ್ ಇಲ್ಲ, ಅಲ್ಲಿಂದ ಸ್ಯಾಂಕ್ಷನ್ ಆಗ್ಬೇಕು.
ಎಲ್ಲಿಂದ?
ಡಿಸ್ಟಿಕ್ ಕಡೆಯಿಂದಾನೆ ಇಲ್ಲ ಸ್ಟೇಟ್ ಕಡೆ.
ಡಿಸ್ಟಿಕ್ ಇನ್ಫಾರ್ಮ್ ಮಾಡಿದ್ದೀರಾ?
ನಮ್ಮ ಕಡೆಯಿಂದ ಇಲ್ಲ, ಇನ್ಫಾರ್ಮೇಶನ್ ಹೋಗುತ್ತೆ.
ಹೋಗಿದೆ.
ಇನ್ನೊಂದು ಡಾಕ್ಟರ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಟ್ರೀಟ್ಮೆಂಟ್ ಏನೇನು ಕೊಡ್ತೀರಾ ಸರ್?
ಎಲ್ಲದಕ್ಕೂ ನಾನೊಬ್ನೇ ಇಲ್ಲಿ.
ಅದೇ ಏನೇನು ಹೇಳಿ ಸರ್.
ಜನರಲ್ ಟ್ರೀಟ್ಮೆಂಟ್ ಎಲ್ಲ, ಮತ್ತೆ ಪ್ರೆಗ್ನೆಂಟ್ಸ್ಗೆ
ಹಾಂ
ಎಲ್ಲ ಮಕ್ಕಳಿಗೆ ನೋಡೋದು, ಪ್ರೆಗ್ನೆಂಟ್ಸ್ ನೋಡೋದು, ಜನರಲ್ ಟ್ರೀಟ್ಮೆಂಟು ಎಲ್ಲದಕ್ಕೂ ನಾನು.
ಹಾಂ, ಇವೆಲ್ಲ ಇದೆ ಇಲ್ಲಿ ಐಟಮ್ಸ್ ಎಲ್ಲ ಇದೆಯಾ ಸರ್ ಇಲ್ಲಿ?
ಬ್ಲಡ್ ಚೆಕಪ್ ಎಲ್ಲ ಇದೆ, ಬಟ್ ಜಾಗ ಶಾರ್ಟೇಜ್ ಇದೆ ಅಷ್ಟೇ. ಜಾಗ ಕೊರತೆ ಇದೆ, ತುಂಬಾ ಶಾರ್ಟೇಜ್.
ಹಾಸ್ಪಿಟ್ಲ್ ಇರೋದು?
ಅದು ಲ್ಯಾಂಡ್ ಸ್ಯಾಂಕ್ಷನ್ ಆಗಿದೆ 2 ಏಕರ್ಸ್, ಇನ್ನು ಅದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಬೇಕು.
ಹಾಂ ಹಾಂ,
2 ಏಕರ್ಸ್ ಲ್ಯಾಂಡ್ ಸ್ಯಾಂಕ್ಷನ್ ಆಗಿದೆ, ಅದಕ್ಕೆ ಇನ್ನು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗ್ಬೇಕಷ್ಟೆ.
ಡಾಕ್ಟ್ರು ಇನ್ನೊಬ್ರು ಇಟ್ಕೊಬೋದಲ್ಲ ನೀವು ಯಾರನ್ನ ಹೇಳ್ಬಿಟ್ಟು? ಒಬ್ಬರೇ ಅಂದ್ರೆ ಚೆನ್ನಾಗಿ ಬರ್ತೀರಂತಲ್ಲ.
ಇಲ್ಲ, ನಮ್ಮ ಕಡೆಯಿಂದ ಇನ್ಫಾರ್ಮ್.
ಹಾಸ್ಪಿಟಲ್ ಇಷ್ಟು ದೊಡ್ಡದಿದೆ ಬಿಲ್ಡಿಂಗು.
ದೊಡ್ಡದಿಲ್ಲ, ತುಂಬಾ ಚಿಕ್ಕದಿದು, ಜಾಗನೇ ಇಲ್ಲ,
ಹಾಂ, ಹಾಸ್ಪಿಟಲ್ ಚಿಕ್ಕದಲ್ಲ.
ತುಂಬಾ ಚಿಕ್ಕದು, ತುಂಬಾ ಚಿಕ್ಕದು.
ಹಾಂ
ಜನ ಬಂದ್ಬಿಟ್ರು ಇಲ್ಲ, ಜಾಗನೇ ಸಾಕಾಗಲ್ಲ.
ಹಾಂ, ಜಾಗ ಸರಿ ಇಲ್ಲ.
ಎಲ್ಲ ಜೊತೆಗೆ ಎಲ್ಲ ಗ್ಲೂಕೋಸು, IV fluids ಎಲ್ಲ ಎಲ್ಲ ಹಾಕೋದು.
ಹಾಂ.
ವೀಕ್ಷಕರೇ, ನೀವು ನೋಡ್ತಿದ್ದೀರಾ love Guru YouTube channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.